ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ, ಇನ್ನೂ ತುಂಬ ಚೆನ್ನಾಗಿರಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕಾಯ್ತಾ ಇದ್ದೀರಾ ಈ ಶುಕ್ರವಾರದ ವಿಡಿಯೋಗಾಗಿ. ಇವತ್ತು ಮೂರನೇ ಶುಕ್ರವಾರ ಪೂಜೆ ಮಾಡ್ತಾ ಇರೋದ್ರಿಂದ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ. ಮಳೆ ಮಾತ್ರ ಜೋರಾಗಿ ಬರ್ತಾ ಇದೆ. ಬೆಳಗ್ಗೆ 3:30 ಟೈಮ್ ಆಗಿದೆ, ಅದರಲ್ಲೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಎಲ್ಲ ಕೆಲಸ ಆಗಿ ನಾನು ಫ್ರೆಶ್ ಅಪ್ ಕೂಡ ಆದೆ. ಮಾಮೂಲಿ 3 ಗಂಟೆಗೆ ಎದ್ದು 3:30 ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಈಗ ಮನೆ ಮುಂದೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರಂಗೋಲಿ ಹಾಕ್ಕೊಳ್ಳೋದ್ರಿಂದ ಬೆಳಗ್ಗಿನ ಜಾವನೇ ಎದ್ದು ಮನೆ ಮುಂದೆ ರಂಗೋಲಿ ಹಾಕೋದು ಎಷ್ಟು ಖುಷಿ ಆಗುತ್ತೆ ಅಂದರೆ ಅದನ್ನು ಮಾಡೋರ್ಗೇನೆ ಗೊತ್ತಾಗೋದು. ನೀವು ಒಂದ್ಸಲ ಎದ್ದು ಟ್ರೈ ಮಾಡಿ ನೋಡಿ. ಬೆಳಗ್ಗೆನೇ ಈ ಥರ ಪೂಜೆ ಎಲ್ಲ ಮುಗಿಸ್ಕೊಳ್ಳೋದ್ರಿಂದ ಸಿಕ್ಕಾಪಟ್ಟೆ ಮನಸ್ಸಿಗೆ ನೆಮ್ಮದಿ, ಸಂತೋಷ, ನಾವೇನೋ ಏನೋ ಸಾಧನೆ ಮಾಡಿದ್ದೀವಿ ಅನ್ನೋ ಥರ ಮೈಂಡ್ ಆಗೋಗ್ಬಿಟ್ಟಿರುತ್ತೆ. ಅಷ್ಟು ಖುಷಿಯಾಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಪ್ರತಿದಿನವೂ ಹಿಂಗೆ ಎದ್ದು ಮಾಡೋಣ ಅನಿಸುತ್ತೆ, ಬಟ್ ಪ್ರತಿದಿನ ಎದ್ದೊಳ್ಳಿಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಆಪ್ರೇಷನ್ ಆಗಿರೋದ್ರಿಂದ ಜಾಸ್ತಿ ರಿಸ್ಕ್ ತಗೊಳ್ಳೋದ್ರಿಂದ ನನ್ನ ಹೆಲ್ತೆ ಹಾಳಾಗೋದು ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ವಾರಕ್ಕೊಂದ್ಸಲಿ ಸ್ವಲ್ಪ ಬೇಗ ಎದ್ದೆಲ್ಲ ಮುಗಿಸ್ಕೊಳ್ತೀನಿ. ಆದಷ್ಟು ನೋಡೋಣ, ಟ್ರೈ ಮಾಡ್ತಾ ಇರ್ತೀನಿ ಮುಂದಿನ ದಿನಗಳಲ್ಲಿ ನಾನು ಆದಷ್ಟು ಬೇಗ ಎದ್ದೇಳಬೇಕು ಅಂತ. ಅಂದರೆ ಈ ಲಕ್ಷ್ಮೀ ಪೂಜೆಯಿಂದ 3 ಗಂಟೆಗೆ ಎದ್ದೇಳ್ಬೋದು ಅಷ್ಟೇ. ಆದರೆ ನಾರ್ಮಲ್ ಡೇಸ್ ಅಂದರೆ ಯಾವುದೇ ಪೂಜೆ ಇಲ್ದಿರಾಗ ನಾರ್ಮಲ್ ಪೂಜೆ ಆದರೆ ಒಂದು 5 ಗಂಟೆಗೆ ಎದ್ದರೂ ಸಾಕು, ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು 6 ಗಂಟೆ ಒಳಗಡೆ ದೀಪ ಹಚ್ಬಿಡ್ಬೋದು. ಈಗ ಯಾಕಪ್ಪ ಲೇಟ್ ಆಗುತ್ತೆ ಅಂದರೆ ಲಕ್ಷ್ಮಿ ಕೂರಿಸೋದೇ 1 ಅವರ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದು ಪೂಜೆ ಮುಗಿಸ್ಕೊಳ್ತಾ ಇರೋದು. ಈ ಥರ ರಂಗೋಲಿಗಳು ಹಾಕೋದೇ ಒಂದು ನೋಡೋಕ್ಕೆ ಚೆಂದ. ಚುಕ್ಕಿ ರಂಗೋಲಿಯಲ್ಲಿ ನನಗೆ ತುಂಬ ಇಷ್ಟವಾಗಿರೋ ರಂಗೋಲಿ ಅಂದರೆ ಈ ಎಳೆ ರಂಗೋಲಿ. ಇದು ಒಂಥರ ಎಲ್ಲಿಂದನೋ ಸ್ಟಾರ್ಟ್ ಆಗಿ ಎಲ್ಲೋ ಸೇರೋ ಥರ, ನಾವು ನೀವು ಇದ್ದಂಗೆ. ನಾನು ನೀವು ಎಲ್ಲಿದ್ದೀವಿ ಎಲ್ಲಿಗಿದ್ದೀವಿ ಅಂತ ಗೊತ್ತಿಲ್ಲ, ಬಟ್ ಈ ಯೂಟ್ಯೂಬ್ ಅನ್ನೋ ಒಂದು ವಿಡಿಯೋ ನಮ್ಮನ್ನ ಯಾವ ಥರ ಸೇರಿಸುತ್ತೆ ಅಂದರೆ, ನನಗೆ ನೀವ್ಯಾರು ಅಂತ ಗೊತ್ತಿಲ್ಲ, ನಿಮಗೆ ನಾನು ಯಾರು ಅಂತ ಗೊತ್ತಿಲ್ಲ, ಬಟ್ ಈ ಒಂದು ವಿಡಿಯೋ ಹಾಕೋದ್ರಿಂದ ಎಷ್ಟು ಅನ್ಯೋನ್ಯವಾಗಿ ಮಾತಾಡ್ತೀವಿ, ಎಷ್ಟು ಗೊತ್ತಿಲ್ಲದೆ ಇರೋ ವಿಷಯ ಎಲ್ಲ ನಾವು ತಿಳ್ಕೊಳ್ತೀವಿ ಅಲ್ವಾ? ಅದೇ ಥರನೇ ಈ ರಂಗೋಲಿ ಕೂಡ.
ಈಗ ಲಕ್ಷ್ಮಿ ಎಲ್ಲ ಕೂರಿಸಿದಾಯಿತು. ನಾನು ಪೂರ್ತಿ ವಿಡಿಯೋ ಏನು ತೋರಿಸ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಹೋದ ವಾರ ಆಚೆ ವಾರ ಎಲ್ಲ ನಿಮಗೆ ಗೊತ್ತೇ ಇದೆ ಲಕ್ಷ್ಮಿ ಕೂರಿಸೋದು ಯಾವ ಥರ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದರಿಂದ ಈ ವಾರನೂ ಇದೇ ಕಂಟೆಂಟ್ನೇ ಇಟ್ಕೊಂಡು ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಬೋರ್ ಆಗುತ್ತೆ. ಇವತ್ತಿನ ಲಕ್ಷ್ಮಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರಲ್ವ. ಟೈಮ್ ಬಂದು 5 ಗಂಟೆ ಆಗ್ತಾಯಿದೆ. ಈಗ ಬೇಗ ಬೇಗ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದ ನಂತರ ನಾನಿನ್ನು ಪ್ರಸಾದ ಮಾಡ್ಕೊಳ್ಬೇಕು. ಪ್ರಸಾದ ಈ ವಾರ ಏನು ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಸಜ್ಜಿಗೆ. ಸಿಂಪಲಾಗಿ ಸಜ್ಜಿಗೆ ಮಾಡ್ಕೊಳ್ಳೋದು ಅಷ್ಟೇ. ನೆಕ್ಸ್ಟ್ ವಾರ ಏನು ಅಂತ ತುಂಬ ಜನ ಕೇಳ್ಬೋದು. ನೆಕ್ಸ್ಟ್ ವಾರ ಪ್ರಸಾದ ಅಥವಾ ನೈವೇದ್ಯ ಬಂದು ಪುಳಿಯೋಗರೆ ಆಗಿರುತ್ತೆ. ಈ ಪುಳಿಯೋಗರೆ ಬಂದು ನಾವು ವಾರಕ್ಕೆ ಒಂದು ಸಲಿಯನ್ನು ಮನೆಯಲ್ಲಿ ಮಾಡೋದು ಮತ್ತು ಅದ್ರ ಒಗ್ಗರಣೆ ಮನೆಗೆಲ್ಲ ಹರಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಪ್ರತಿ ವಾರ ನಾನು ಯಾವುದೇ ಅಡುಗೆ ಮಾಡಿದ್ರೂ ಒಂದು ಟೈಮನ್ನು, ಅಂದರೆ ಒಂದು ದಿನದ ವಾರದಲ್ಲಿ ಒಂದು ದಿನಾನ ನಾನು ಸ್ವಲ್ಪ ಪುಳಿಯೋಗರೆ ಮಾಡ್ಕೊಳ್ತೀನಿ. ಅದರಿಂದ ಮನೆಯಲ್ಲಿ ಒಂದು ಒಳ್ಳೆಯ ವಾತಾವರಣ ಇರುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ಮತ್ತು ನಾನು ದೇವಸ್ಥಾನದಲ್ಲಿ ಅರ್ಚಕರು ಕೂಡ ಹೇಳಿದ್ರು, ವಾರಕ್ಕೆ ಒಂದು ಸಲಿಯನ್ನು ಪುಳಿಯೋಗರೆ ಮಾಡಿ ನೈವೇದ್ಯಕ್ಕೆ ದೇವ್ರ ಮುಂದೆ ಇಡಿ, ಇಲ್ಲಾಂದರೆ ನೀವು ಮನೆಯಲ್ಲೆಲ್ಲ ಮಾಡಿ ಒಂದಿಬ್ಬರಿಗನ ಕೊಡಿ ಅಂತ ಹೇಳ್ತಾರೆ. ಬಟ್ ನಾವು ಪ್ರತಿ ವಾರ ಹುಡ್ಕೊಂಡೋಗಿ ಕೊಡ್ಲಿಕ್ಕಂತೂ ಆಗಲ್ಲ. ಪೂಜೆಗೆ ಒಂದು ಸ್ವಲ್ಪ ನೈವೇದ್ಯಕ್ಕೆ ಇಟ್ಬಿಟ್ಟು ನಾವೇ ಊಟ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಪ್ರತಿ ವಾರವೂ ವಾರಕ್ಕೊಂದ್ಸಲಿ ಪುಳಿಯೋಗರೆ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಎಲ್ಲ ಪೂಜೆಗೆ ರೆಡಿ ಆಗಿದ್ದಾಗಿದೆ. ಈಗ ಟೈಮ್ ಬಂದು 5 ಗಂಟೆ ಆಗಿದೆ. ಈಗ ಪಟ ಪಟ ಅಂದ್ಬಿಟ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತೀನಿ. ಸಜ್ಜಿಗೆ ನಿಮಗೆಲ್ಲರಿಗೂ ಈಸಿಯಾಗಿ ಗೊತ್ತಿರೋ ಪ್ರಸಾದನೇ, ಆದ್ರೂ ಒಂದ್ಸಲಿ ನೋಡ್ಕೊಂಬರೋಣ ಯಾವ ಥರ ಮಾಡೋದು ಅಂದ್ಬಿಟ್ಟು ಬನ್ನಿ. ಮೊದಲನೇದಾಗಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಲೋಟದಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಸಜ್ಜಿಗೆ, ಕೇಸರಿ ಬಾತ್ ಇವೆಲ್ಲನೂ ಚಿರೋಟಿ ರವೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತಿನ್ನೋದಕ್ಕೂ ಒಂಥರ ಸಾಫ್ಟ್ನೆಸ್ಸು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಚಿರೋಟಿ ರವೆನ ಚೆನ್ನಾಗಿ ಹುರ್ಕೊಳ್ಬೇಕು. ಇದರದ್ದು ಘಮ ಘಮ ಎಲ್ಲ ಸ್ಪ್ರೆಡ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕು. ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗುತ್ತೆ, ಲೈಟಾಗಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಬೇಗ ಹುರಿದು ಬಿಡುತ್ತೆ, ಅಂದರೆ ಬೇಗ ಫ್ರೈ ಆಗುತ್ತೆ ಇದು. ಒಂದು ಕಡೆ ನಾನು ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತಣ್ಣೀರಲ್ಲಿ ಮಾಡೋದ್ರಿಂದ ಅದನ್ನು ಸ್ವಲ್ಪ ಕಾಯಬೇಕಾಗುತ್ತೆ ಅಂತ ನಾನು ಒಂದು 2 ಲೋಟದಷ್ಟು ಬಿಸಿನೀರು, ಅಂದರೆ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ನಾನು ಒಂದು 3 ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ಹುರಿದಿರೋ ರವೆಗೆ ಒಂದು 3 ಲೋಟ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ನೀವು ಹಾಲಲ್ಲಿ ಕೂಡ ಮಾಡ್ಕೊಳ್ಬೋದು, ಇಲ್ಲ ನೀರಲ್ಲಿ ಕೂಡ ಮಾಡ್ಕೊಳ್ಬೋದು, ಇಲ್ಲ ಎರಡು ಸಮ ಕೂಡ ಮಾಡ್ಕೊಬೋದು. ನಾನು 3 ಲೋಟ ಹಾಲು ಮತ್ತು 2 ಲೋಟ ನೀರು ಹಾಕ್ಕೊಂಡಿದ್ದೀನಿ.
ಟೋಟಲಾಗಿ 5 ಲೋಟ ಇದಕ್ಕೆ ಹಾಲು ಮತ್ತು ನೀರು ಬೇಕಾಗಿದೆ. ಯಾಕಂದರೆ ತುಂಬ ಸಾಫ್ಟಾಗಿರೋ ಕಾರಣಕ್ಕೆ ಕೇಸರಿ ಭಾತ್ ಆಗಲಿ ಈ ಥರ ಸಜ್ಜಿಗೆ ಆಗಲಿ ತುಂಬ ಸಾಫ್ಟಾಗಿರಬೇಕು. ಇದು ಆಮೇಲೆ ಆಮೇಲೆ ಆಗ್ತಾ ಆಗ್ತಾ ತಿಕ್ನೆಸ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಈಗ ನಾನು ಕರೆಕ್ಟ್ ಮೆಷರ್ಮೆಂಟು ನೀರು ಹಾಲು ಹಾಕ್ಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳ್ಳಿ, ಸ್ವೀಟು ನಿಮಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು. ನಂತರ ಎಲ್ಲ ಚೆನ್ನಾಗಿ ಕರಗಿದ ನಂತರ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀವು ತುಪ್ಪ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಒಂದೇ ಸಲ ಹಾಕ್ಕೊಂಡು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸುತ್ತಲೂ ತುಪ್ಪ ಬಿಡಬೇಕು. ನಿಮಗೆ ತುಪ್ಪ ಹಾಕ್ತಾ ಹಾಕ್ತಾ ಈ ಸಜ್ಜಿಗೆ ಅನ್ನೋದು ಸಾಫ್ಟ್ನೆಸ್ ಬರುತ್ತೆ. ಅದು ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯೋಷ್ಟರಲ್ಲಿ ಈ ಕಡೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಒಂದು ಪ್ಯಾನ್ಗೆ. ಆದ ನಂತರ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಯಾವ ಥರ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ದ್ರಾಕ್ಷಿ ಗೋಡಂಬಿ ಇಲ್ಲದೆ ಕೂಡ ಮಾಡ್ಕೊಬೋದು. ಅದು ನಿಮ್ಮ ಇಷ್ಟಾನುಸಾರವಾಗಿ ನೀವು ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದಾಗುತ್ತೆ. ದ್ರಾಕ್ಷಿ ಗೋಡಂಬಿ ಇದ್ರೇ ಚೆಂದ ಅಂತ ಕೆಲವರು ಅಂದ್ಕೊಂಡ್ರೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ನೋಡಿ ಈ ಥರ ನಾನ್ ಸ್ಟಿಕ್ ಪ್ಯಾನ್ ಇರುತ್ತಲ್ಲ, ಇದಕ್ಕೆ ಸ್ವಲ್ಪ ಕೇಸರಿ ಭಾತು ಅಥವಾ ಸಜ್ಜಿಗೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ತಳ ಅಂಟ್ಕೊಳ್ಬಾರ್ದು, ಅದನ್ನು ಕ್ಲೀನಾಗಿ ಬಿಟ್ಕೊಳ್ಬೇಕು. ಇಲ್ಲ ಅಂದರೆ ನೀವು ಬಾಣಲಿಯಲ್ಲೇ ಗೊತ್ತಾಗ್ತಾ ಇರುತ್ತೆ, ಸುತ್ತಲೂ ಎಣ್ಣೆ ಬಿಟ್ಕೊಳ್ತಾ ಇದೆ, ತುಪ್ಪ ಬಿಟ್ಕೊಳ್ತಾ ಇದೆ ಅಂದರೆ ಆರಾಮಾಗಿ ಈ ಸಜ್ಜಿಗೆ ರೆಡಿಯಾಗಿದೆ ಅಂತ. ಈಗ ದೇವ್ರ ನೈವೇದ್ಯಕ್ಕೆ ಸಜ್ಜಿಗೆ ತಗೊಂಡೋಗಿ ಇಟ್ಟು ಈಗ ಪೂಜೆ ಸ್ಟಾರ್ಟ್ ಮಾಡೋಣ. ಈ ಸಲ ನಾನು ಪೂಜೆಗೆ ಕುಂಕುಮದ ಅರ್ಚನೆ ಮಾಡ್ತಾಯಿಲ್ಲ, ಈ ಸಲ ನಾನು ಹೂವಿನ ಅರ್ಚನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಟೈಮ್ 5:30 ಆಗಿದೆ, ಇನ್ನೂ ಏನು ಟೈಮ್ ಓಡೋಗ್ತಾ ಇಲ್ಲ, ಇವಾಗ ಸ್ವಲ್ಪ ನಿಧಾನಕ್ಕೆ ಮೂವ್ ಆಗ್ತಾಯಿದೆ. ಪೂಜೆಗೆಲ್ಲ ರೆಡಿ ಆಗಿದ ನಂತರ ಟೈಮ್ ನೋಡಿದೆ, ಅಪ್ಪ ಇನ್ನೂ ಇದೆ, ಈಗ ಪೂಜೆ ಸ್ಟಾರ್ಟ್ ಮಾಡ್ಬೋದು ಅನ್ನಿಸ್ತು. ಮೊದಲನೇದಾಗಿ ನಮ್ಮ ತುಳಸಿ ಮಾತೆಗೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿಂದ ಮುಂದಕ್ಕೆ ಹೋಗೋಣ. ಯಾಕಂದರೆ ನಾವು ಮದುವೆ ಆದಮೇಲೂ ಫಸ್ಟಿಗೆ ನಾವು ಕಾಲಿಟ್ಟಿದ ತಕ್ಷಣ ಆಗಲಿ ಅಥವಾ ನಾವು ಒಂದು ಮನೆಗೆ ಬಂದಿದ ತಕ್ಷಣ ಹೋಗೋದೇ ಒಂದು ತುಳಸಿ ಗಿಡ ನೋಡಿಕೊಂಡು, ಆಮೇಲೆ ಹೊಸ್ಲಿನ ನೋಡಿಕೊಂಡು, ಹೊಸ್ಲನ್ನ ದಾಟಿನೇ ನಾವು ಆಮೇಲೆ ಮನೆ ದೇವ್ರಿಗೆ ಹೋಗೋದು ಅಲ್ವಾ. ಅದಕ್ಕೋಸ್ಕರನೇ ನಾವು ಪ್ರತಿ ವಾರವೂ ನಾನು ಪ್ರತಿ ಸಲವೂ ಹೇಳ್ತಾ ಇರ್ತೀನಿ, ನಾವು ಫಸ್ಟ್ ಪೂಜೆ ತುಳಸಿ ಮಾತೆಗೆ, ಆನಂತರ ಹೊಸಿಲಿಗೆ, ಆನಂತರ ಮನೆ ದೇವ್ರಿಗೆ, ಆಮೇಲೆ ನಮ್ಮ ಲಕ್ಷ್ಮಿಗೆ, ಇಷ್ಟಕ್ಕೂ ಪೂಜೆ ಮಾಡ್ಕೊಳ್ಬೇಕಾಗತ್ತೆ.
ನಾವು ಯಾವ ಥರ ಪೂಜೆ ಮಾಡ್ಕೋಬೇಕು ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆದ್ರೂ ಒಂದು ಸಲ ಹೇಳ್ತೀನಿ. ನನಗೆ ತುಂಬ ಜನ ಕಮೆಂಟಲ್ಲಿ ಹೇಳಿದರು, ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಆಗಲಿ ನೀವು ದೀಪ ಹಚ್ಚಬೇಡಿ ಅಂತ. ಅದಕ್ಕೋಸ್ಕರ ನಾನು ಪ್ರತಿಯೊಂದಕ್ಕೂ ಅಗರಬತ್ತಿ ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ ಅಂದ್ಬಿಟ್ಟು ಮಂಗಳಾರತಿ ಮಾಡ್ತೀವಲ್ಲ, ಅದಕ್ಕೇ ತುಪ್ಪದ ದೀಪ ಆಗಿ ಮಾಡಿಕೊಂಡು ಅದಕ್ಕೆ ಹಚ್ಕೊಂಡಿದ್ದೀನಿ ದೀಪ ಥರ. ಆಗ ಎಲ್ಲದಕ್ಕೂ ದೀಪ ಹಚ್ಚೋದಕ್ಕೆ ಯೂಸ್ ಆಗುತ್ತೆ, ಪ್ರತಿಯೊಂದಕ್ಕೂ ಗಂಧದ ಕಡ್ಡಿಯಲ್ಲಿ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾನು ಆ ತುಪ್ಪದ ದೀಪದಲ್ಲೇ ಎಲ್ಲ ದೀಪಗಳನ್ನೂ ಹಚ್ಕೊಳ್ತಾ ಇದ್ದೀನಿ. ಈಗ ಫಸ್ಟಿಗೆ ದೀಪ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಆನಂತರ ಕಡ್ಡಿ ಬೆಳಗಿ ಮಂಗಳಾರತಿ ಮಾಡಿ ನಿಮ್ಮ ಇಷ್ಟಾನುಸಾರಗಳೆಲ್ಲ ಹೊಸ್ಲಿಗೂ ತಿಳಿಸ್ಬೇಕು, ಹಾಗೆಯೇ ತುಳಸಿ ಮಾತೆಗೂ ತಿಳಿಸಿ ನಂತರ ನಾವು ಪೂಜೆ ಮುಗಿಸ್ಕೊಳ್ಬೇಕಾಗುತ್ತೆ. ಎಲ್ಲ ಆಗಿದ ನಂತರ ಲಾಸ್ಟಲ್ಲಿ ಅಕ್ಷತೆ ಹಾಕೋದು ಮಾತ್ರ ಮರಿಬಾರ್ದು. ಎಲ್ಲ ಆದಮೇಲೆ ಈಗ ನಾವು ಮನೆ ಒಳಗಡೆ ಕಾಲಿಡಬೇಕು ಅಂದರೆ ಬಲಗಾಲು ಇಟ್ಕೊಂಡೇ ಹೋಗಬೇಕು. ಪ್ರತಿ ಸಲ ನಾವು ಪೂಜೆ ಆದಮೇಲೆ ಬಲಗಾಲು ಇಟ್ಕೊಂಡೇ ನಾವು ಒಳಗೆ ಹೋಗಬೇಕಾಗುತ್ತೆ. ಈಗ ತುಳಸಿ ಪೂಜೆನೂ ಆಯಿತು, ಹೊಸ್ಲು ಪೂಜೆನೂ ಆಯಿತು. ಇವಾಗ ಮನೆ ಪೂಜೆ, ಮನೆ ದೇವ್ರ ಪೂಜೆ ಮಾಡಿದ ನಂತರ ನಾವು ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳೋಣ. ನಾವು ಎಷ್ಟು ಸಲ ದೀಪ ಹಚ್ಚಿದ್ರೂ, ಎಷ್ಟು ಸಲ ಅಗರಬತ್ತಿ ಬೆಳಗಿದ್ರು, ಎಷ್ಟು ಸಲ ಧೂಪ ಹಾಕಿದ್ರೂ ಸಾಲೋದೇ ಇಲ್ಲ. ಇವತ್ತಂತೂ ನನಗೇನೋ ಒಂಥರ ನೆಮ್ಮದಿ ಗೊತ್ತಾಗ್ತಾ ಇಲ್ಲ. ತುಂಬ ಹೊತ್ತು ನಾನು ದೇವ್ರ ಮನೇಲೇ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಇವತ್ತು. ಹಾಗೆಯೇ ಎಲ್ಲ ಕಡೆ ದೀಪ ಹಚ್ಚಿದ ನಂತರ ಎಷ್ಟು ದೀಪ ಹಚ್ಬೋದು ಅಂತ ನೀವು ತುಂಬ ಜನ ಕೇಳ್ಬೋದು. ನಿಮ್ಮ ಇಷ್ಟ ಬಂದಷ್ಟು ದೀಪ ನೀವು ಹಚ್ಬೋದು. 2 ದೀಪ ಹಚ್ಬೋದು, 4 ಹಚ್ಬೋದು, 5 ಹಚ್ಬೋದು. ನಿಮಗೆ ಎಷ್ಟು ದೀಪ ಹಚ್ಚಬೇಕು ಅನಿಸುತ್ತೋ ಅಷ್ಟು ದೀಪ ಹಚ್ಚಿ. ನಾವು ಮನಸ್ಸು ತೃಪ್ತಿಯಿಂದ ಎಷ್ಟೇ ದೀಪ ಹಚ್ಚಿದ್ರೂ, ಒಂದು ದೀಪ ಹಚ್ಚಿ ಪೂಜೆ ಮಾಡಿದ್ರೂ ದೇವ್ರು ಖಂಡಿತವಾಗ್ಲೂ ಒಲ್ದೇ ಒಲಿತಾನೆ ಅಲ್ವಾ? ಇವಾಗ ಮಾಮೂಲಿ ದೀಪ ಹಚ್ಚಿದಾಯಿತು, ಈಗ ಪೂಜೆ ಮಾಡ್ಕೊಳ್ಳೋಣ.
ಓಂ ಪ್ರಕೃತ್ಯೈ ನಮಃ. ಓಂ ವಿಕೃತ್ಯೈ ನಮಃ. ಓಂ ವಿದ್ಯಾಯೈ.
ನಿಮಗೆ ಲಕ್ಷ್ಮಿ ಅಷ್ಟೋತ್ತರ ಬರಲಿಲ್ಲ ಅಂದರೆ ಈ ಥರ ಮೊಬೈಲಲ್ಲಿ ಹಾಕ್ಕೊಂಡು ನೀವು ಕೇಳ್ಬೋದಾಗುತ್ತೆ. ನಾರ್ಮಲಾಗಿ ಲಕ್ಷ್ಮೀ ಅಷ್ಟೋತ್ತರ ಅಂತ ಹೇಳಿದ ತಕ್ಷಣ, ಟೈಪ್ ಮಾಡಿದ ತಕ್ಷಣ ಬಂದೇ ಬರುತ್ತೆ. ಇವತ್ತಿನ ನಾನು ಕುಂಕುಮ ಅರ್ಚನೆ ಬದಲು ಹೂವಿನಲ್ಲಿ ಅರ್ಚನೆ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಪ್ರತಿ ಸಲವೂ ಒಂದೇ ಅರ್ಚನೆ ಆದ್ರೂ ನಮಗೂ ಇಷ್ಟ ಆಗ್ತಾ ಇರಲ್ಲ, ದೇವ್ರಿಗೂ ಒಂದು ಸ್ವಲ್ಪ ಚೇಂಜ್ ಮಾಡೋಣ ಅಂದ್ಬಿಟ್ಟು ಇವತ್ತಿನ ದಿನ ಹೂವಿನ ಅರ್ಚನೆ. ನಿಮಗೆ ಎಷ್ಟು ಹೂವು ಇದ್ರೂ ಅಷ್ಟರಲ್ಲಿ ಮಾಡ್ಕೊಳ್ಳಿ. ನಾನು ಬರೀ ರೋಸು ಮತ್ತು ಸೇವಂತಿಗೆ ಎಲ್ಲ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಮಲ್ಲಿಗೆ ಹೂವು ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಆದಮೇಲೆ ಈ ಥರ ಲಾಸ್ಟಲ್ಲಿ ಪೂಜೆ ಮುಗಿಸ್ಕೊಂಡಿದ ನಂತರ ಇವಾಗ ನೈವೇದ್ಯ ಅರ್ಪಿಸ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿದ ನಂತರ ನಾನು ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ದೇವ್ರಿಗೆಲ್ಲ ಇಟ್ಟಾದಮೇಲೆ ನಾವು ಲಾಸ್ಟಲ್ಲಿ ಪೂಜೆ ಆದಮೇಲೆ ಫಸ್ಟಿಗೆ ನಾವು ಅರಿಶಿನ ಕುಂಕುಮ ತೊಗೊಂಡು ಆಮೇಲೆ ಬೇರೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕಾಗುತ್ತೆ. ಈಗ ನಾನು ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ತುಂಬ ಹೊತ್ತು ಅಂದರೆ ಒಂದು 10ರಿಂದ ಒಂದು 15 ನಿಮಿಷ ನಾನು ದೇವ್ರ ಮನೆಯಲ್ಲೇ ಕುತ್ಕೊಂಡೇ ಇದ್ದೆ. ಏನಕ್ಕೆ ಅಂತ ಗೊತ್ತಿಲ್ಲ, ಇವತ್ತೊಂಥರ ಮನಸ್ಸಿಗೆ ಸಮಾಧಾನ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ 7,000 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇದೆಲ್ಲ ನಿಮ್ಮಿಂದನೇ ಆಗಿರೋದು, ಹಾಗೆ ಲಕ್ಷ್ಮೀ ಕೃಪೆಯಿಂದನೂ ಅಂದ್ಕೊಳ್ತೀನಿ. ನೀವು ಇಷ್ಟು ಸಹ ಇಷ್ಟೊಂದು ಪ್ರೋತ್ಸಾಹ ಕೊಡ್ತೀರಾ ಈ ಪೂಜೆಗೆ, ಇಷ್ಟೊಂದು ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಇಷ್ಟು ಪ್ರೀತಿ ಕೊಡ್ತಾ ಇರೋದಕ್ಕೆ ತುಂಬ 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 thanks ಅಂತ ಹೇಳ್ತಾ ಇದ್ದೀನಿ. ನನಗೆ ಇಷ್ಟು ಬೇಗ ಇಷ್ಟು ಜನ ಫಾಲೋವರ್ಸ್ ಆಗ್ತೀರಾ, ಇಷ್ಟು ಜನ ನನಗೆ ಒಳ್ಳೊಳ್ಳೆ ಕಮೆಂಟ್ ಮೂಲಕ ಒಳ್ಳೊಳ್ಳೇದು ಹೇಳ್ಕೊಡ್ತೀರಾ, ಮತ್ತು ನನಗೆ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾಯಿದ್ದೀರಾ, ನನಗೇನೋ ಒಂಥರ ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಪೂಜೆ ಎಲ್ಲ ಮುಗ್ದಿದ ನಂತರ ಇವತ್ತು ಬೆಳಿಗ್ಗೆ ತಿಂಡಿಗೆ ಅಂದ್ಬಿಟ್ಟು ರವೆ ದೋಸೆ ಮಾಡಿದ್ದೆ. ರವೆ ದೋಸೆ ಮತ್ತು ಟೊಮೆಟೊ ಚಟ್ನಿ ಮಾಡಿ, ಹಾಗೆ ಸ್ವಲ್ಪ ಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ತುಂಬ ಮಳೆ ಬರ್ತಾಯಿತ್ತು. ಬೇರೆ ರೈಸ್ ಬಾತ್ ಆ ಥರ ಏನಾನ ಮಾಡೋಣ ಅಂದರೆ ಮಕ್ಳಿಗೆ ಅಷ್ಟು ಇಷ್ಟ ಆಗಲ್ಲ. ಯಾವಾಗಲೂ ರೈಸ್ ಐಟಮ್ಸೇ ಅಂತ ಅಂತಾರೆ. ಅದರಲ್ಲೂ ಅವ್ರಿಗೆ ರೈಸ್ ಐಟಮ್ಸೇ ಇಷ್ಟ. ಬಟ್ ಯಾವಾಗಲೂ ಈ ಮಳೆ ಟೈಮಲ್ಲಿ ಬೇಡ ಅಂದ್ಬಿಟ್ಟು ನಾನೇ ಇವತ್ತು ಡಿಫ್ರೆಂಟಾಗಿ, ಇನ್ನೂ ಟೈಮ್ ಇತ್ತು, ಈಗ ಪೂಜೆ ಎಲ್ಲ ಮುಗಿಯೋಷ್ಟ್ರಲ್ಲಿ 6, 6:15 ಆಯಿತು. ಆನಂತರ ಇನ್ನು ಟೈಮ್ ಇದೆ ತುಂಬ, ಸ್ಕೂಲು ಇನ್ನೂ 9 ಗಂಟೆಗಿರೋ ಸ್ಕೂಲ್ಗೆ ನಿಧಾನಕ್ಕೆ ತಿಂಡಿ ಮಾಡಿಕೊಡೋಣ ಅಂದ್ಬಿಟ್ಟು ಇವತ್ತು ಸಿಂಪಲಾಗಿ ರವೆ ದೋಸೆ ಕೂಡ ಮಾಡಿದ್ದಾಯಿತು. ತುಂಬ ಟೇಸ್ಟಿಯಾಗಿ ಬಿಸಿ ಬಿಸಿಯಾಗಿ ಈ ಮಳೆಯ ಟೈಮಲ್ಲಿ ತುಂಬ ಚೆನ್ನಾಗಿತ್ತು. ಓಕೆ, ಎಲ್ಲ ಆಯಿತು. ಇವಾಗ ಸಂಜೆ ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಜನ ಸಂಜೆಗೋಸ್ಕರ ಕಾಯ್ತಾಯಿದ್ರಿ. ಇವತ್ತು ಮಳೆ ಬರ್ತಾ ಇರೋ ಕಾರಣಕ್ಕೆ ಒಬ್ಬರೇ ಒಬ್ಬರು ಅರ್ಶಿನ ಕುಂಕುಮಕ್ಕೆ ಬಂದಿದ್ದು, ತುಂಬ ಜನ ಬರೋಕ್ಕಾಗಲಿಲ್ಲ. ಒಂದು 3 ಜನಕ್ಕೆ 4, 5 ಜನಕ್ಕೆ ನಾನು ಹೇಳಿದ್ದೆ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಅದಕ್ಕೋಸ್ಕರ ಈಗ ಅವರು ಬಂದು ಅರ್ಶಿನ ಕುಂಕುಮ ತಗೊಂಡು ಹೋಗಿದ ನಂತರ ನಾನು ಒಂದು 9 ಗಂಟೆ ಮೇಲೆ, ಶುಕ್ರವಾರ ಆಗಿರೋದ್ರಿಂದ ರಾಹುಕಾಲ ಬಂದು 10, 10:30ಯಿಂದ ಸ್ಟಾರ್ಟ್ ಆಗೋಗುತ್ತೆ. ಅದರೊಳಗಡೆ ನಾವು ಆರತಿ ತೆಕ್ಕೊಳ್ಬಿಡ್ಬೇಕಾಗುತ್ತೆ. ಅಂದರೆ ಲಕ್ಷ್ಮಿಗೆ ದೃಷ್ಟಿ ತೆಗೆದು ನಾವು ದೃಷ್ಟಿ ಕೆಂಪು ನೀರು ಮತ್ತು ತುಪ್ಪದ ದೀಪ ಎರಡು ಹಚ್ಬಿಟ್ಟು ದೃಷ್ಟಿ ತೆಗೆದಿದ ನಂತರ ಆ ನೀರಲ್ಲಿ ಬಲಗೈಯಿಂದನೇ ನಾವು ಇದಕ್ಕೆ ಅಂದರೆ ಬೊಟ್ಟು ಥರ ಇಡಬೇಕು. ಆ ಕೆಂಪು ನೀರನ್ನ ಎಡಗೈಯಲ್ಲಿ ಇಡೋದು ನಮಗೆ, ಅಂದರೆ ಮನುಷ್ಯರಿಗಿಡೋದು, ಬಲಗೈಯಲ್ಲಿ ಯಾವುದೇ ಕಾರಣಕ್ಕೂ ದೇವ್ರುಗಳಿಗೆ ಇಡಬೇಕು. ಎಡಗೈಯನ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಈ ದೀಪನ ನಾನು ಬಾಗಿಲಿಗೆ ಇಡ್ತಾಯಿದ್ದೀನಿ. ಮತ್ತು ನೈಟು ಇಟ್ಟಿದ ನಂತರ ಈ ಕೆಂಪು ನೀರನ್ನ ನೀವು ಹೊಸ್ಲತ್ರ ಕೂಡ ಹಾಕ್ಕೊಳ್ಬೋದು, ಇಲ್ಲ ಗೇಟಿಂದ ಕೆಳಗಡೆ ಅನ್ನ ಅಂದರೆ ನಮ್ಮನೆ ಗೇಟ್ ಎಂಟ್ರೆನ್ಸ್ ಬಂದು ಕೆಳಗಡೆಯಿಂದನೂ ಹೋಗಿ ಹಾಕ್ಕೊಳ್ಬೋದು. ನಾನು ನಾರ್ಮಲಾಗಿ ಮೇಲಿರುವ ಗೇಟ್ ಹತ್ರನೇ ಹಾಕ್ಕೊಂಡು ಒಳಗಡೆ ಬಂದು ಕೈಯೆಲ್ಲ ಮತ್ತೆ ತೊಳ್ಕೊಳ್ತೀನಿ. ಯಾಕೆಂದರೆ ದೃಷ್ಟಿ ತೆಗೆದಿರೋ ನೀರಲ್ವ, ಅದಕ್ಕೋಸ್ಕರ ದೇವ್ರಿಗೆ ಯಾವುದೇ ದೃಷ್ಟಿ ತಾಕಬಾರ್ದು ಅಂದ್ಬಿಟ್ಟು ಈ ದೃಷ್ಟಿಯೆಲ್ಲ ತೆಗೆದು ಕೈ ತೊಳ್ಕೊಂಡಿದ ನಂತರ ಮತ್ತೆ ಒಂದ್ಸಲ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ನಮ್ಮ ಮನೇಲಿ ನೆಲೆಸಮ್ಮ, ಸುಖ ಶಾಂತಿ ಎಲ್ಲ ಕೊಟ್ಟು ತುಂಬಿ ತುಳುಕಲಿ ಅಂತ ಕೇಳಿಕೊಂಡು ಇವಾಗ ಬಲಗಡೆಗೆ ದೇವ್ರನ್ನ ಕದಲಿಸ್ತಾ ಇದ್ದೀನಿ. ಬಲಗಡೆಗೊಂದ್ಸಲಿ ಎಡಗಡೆಗೊಂದ್ಸಲಿ ಅಂತ 3 ಸಲ ಕದಲಿಸ್ಕೊಂಡ್ರೆ ಆಯಿತು. ಇಲ್ಲಿಗೆ ನಮ್ಮ ಪೂಜೆ ಫುಲ್ಲು ಆಯಿತು ಅನ್ನೋದೇ ಒಂದು ಖುಷಿಯಾದ ಸುದ್ದಿ. ಲಾಸ್ಟಲ್ಲಿ ಒಂದು ಹೂವು ತಗೊಂಡು ತಲೆಗೆ ಮುಡ್ಕೊಳ್ಳಿ. ಇವತ್ತಿನ ಪೂಜೆ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನನಗೆ ಎಷ್ಟು ಗೊತ್ತಿದೆಯೋ, ನನಗೆ ನಮ್ಮ ಪೂಜಾರಿ ಎಷ್ಟು ಹೇಳ್ಕೊಟ್ಟಿದ್ದಾರೋ ಅಷ್ಟು ನಿಮಗೆ ತಿಳಿಸಿದ್ದೀನಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ friends. Thank you so much.